ಸಾಮಾನ್ಯವಾಗಿ ನಾವು ನಮ್ಮ ಹುಟ್ಟುಹಬ್ಬವನ್ನು ನೆನಪಿಸ್ಕೊಳ್ಳುವಂಥ ತುಂಬ ವಿರಳ. ಇವತ್ತು ನಮಗೆ 70 ವರ್ಷ, 74ನೇ ವರ್ಷಕ್ಕೆ ಕಾಲಿಡ್ತೀವಿ ಅಂತ ಬೆಳಗ್ಗೆ ನಮಗೆ ಗೊತ್ತಾಗಿದ್ದು. RJ ಹಳ್ಳಿಯಿಂದ ಒಬ್ಬರು ಭಕ್ತರು ಮೆಸೇಜ್ ಮಾಡಿದರು. ಅದನ್ನು ನೋಡಿದ ತಕ್ಷಣ ನಮಗೆ ಶಾಕ್ ಆಯಿತು, ಹೌದಾ ನಮಗೆ ಇವತ್ತು 74 ವರ್ಷನಾ ಅಂತ. ಅವ್ರಿಗೆ ಒಂದು ಸಂದೇಶ ಕಳಿಸಿದ್ವಿ. ಏನು ಕಳಿಸಿರ್ಬೋದು ನಾವು? ಊಹೆ ಮಾಡ್ತೀರಾ?
ಹುಟ್ಟುಹಬ್ಬ ಆಚರಿಸ್ಕೊಳ್ಳಲ್ಲ ಅಂತ ಏನಾದ್ರು ಕಳಿಸಿರ್ತೀನಿ.
ಭಕ್ತರ ಭಕ್ತಿಯೇ ಗುರುವಿನ ಶಕ್ತಿ ಅಂತ ಕಳಿಸಿದ್ವಿ ಅಷ್ಟೇ. ಅಂದರೆ ನಾವು ದೊಡ್ಡವರಲ್ಲ, ಭಕ್ತರು ನಮ್ಮನ್ನು ದೊಡ್ಡವ್ರು ಮಾಡಿದ್ದಾರೆ ಅನ್ನೋ ಅರ್ಥ. ನಿನ್ನೆ ಚಿತ್ರದುರ್ಗದಲ್ಲಿ ಸಂಜೆ ಒಂದು ಇಸ್ಲಾಂ ಬಾಂಧವರ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಬಾರ್ದು ಅಥವಾ ನಾವು ಆ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತ ಹೇಳಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಮ್ಮ ಬಗ್ಗೆ ತುಂಬ ಅವಹೇಳನದ ಮಾತುಗಳನ್ನು ನೀವು ಯಾರಾದರೂ ನೋಡಿರ್ಬೋದೋ ಹೇಗೋ ಗೊತ್ತಿಲ್ಲ. ನಾವಂತೂ ಅವನ್ನ ನೋಡಲ್ಲ, ಮರುಳಸಿದ್ದಯ್ಯ ನಮಗೆ ತೋರಿಸ್ದೆ ಅವನ್ನೆಲ್ಲವನ್ನು. ಅವ್ರಿಗೂ ಆತಂಕ ಆಗಿತ್ತು ಮುಸ್ಲಿಂ ಬಾಂಧವ್ರಿಗೆಲ್ಲ, ಗುರುಗಳು ಬಂದರೆ ಮತ್ತೆಲ್ಲಿ ಇಲ್ಲಿ ದೊಡ್ಡ ಅನಾಹುತ ಆಗಿಬಿಡುತ್ತೋ ಅಂದು ಗುರುಗಳು ಬರದೇ ಇರಲಿ ಅಂತ ಇವ್ರಿಗೆ ಫೋನ್ ಮಾಡಿದ್ರಂತವ್ರು. ಆಮೇಲೆ ನಾವು ಅವ್ರಿಗೆ ಹೇಳಿದ್ವಿ, ನಮಗೆ ಯಾವ ಆತಂಕನೂ ಇಲ್ಲ, ನಾವೆಲ್ಲ ಕಡೆಯೂ ಸಹಜವಾಗಿ ಹೇಗೆ ಬರ್ತವೋ ಹಾಗೇ ಬರ್ತೇವೆ ಅಂದು ನಿನ್ನೆ ಅಲ್ಲಿಗೆ ಹೋಗಿದ್ವಿ. ತರಾಸು ರಂಗಮಂದಿರದಲ್ಲಿ ಇಸ್ಲಾಂ ಬಾಂಧವರ ಹೆಣ್ಣು ಗಂಡು ಎಲ್ಲರೂ ಫುಲ್ಲು ತುಂಬಿತ್ತು ಆಡಿಟೋರಿಯಂ. ಆರಂಭದಲ್ಲೇ ನಾವು ಮಾತನಾಡಿ ಅವ್ರಿಗೆ ಹೇಳಿದ್ದು ಬಸವಣ್ಣವರು ಒಂದು ವಚನ, ನಿಂದಿಸುವವನೊಬ್ಬ ಸ್ತುತಿಸುವವನೊಬ್ಬ, ಇವರಿಬ್ಬರೂ ನಮ್ಮ ಶಿವಯೋಗಿಯ ಪರಮ ಬಂಧುಗಳು. ಪಾಪವನೊಬ್ಬ ಕೊಂಬ, ಪುಣ್ಯವನೊಬ್ಬ ಕೊಂಬ, ಕೂಡಲ ಸಂಗಮ ದೇವ ನಿಮ್ಮ ಶರಣರು ನಿತ್ಯ ಮುಕ್ತರು ಅಂತ. ವಚನದ ಆಶಯ ಅರ್ಥ ಆಗಿರ್ಬೇಕು ನಿಮಗೆ. ಹೊಗಳೋರು ಒಂದು ಕಡೆ ಇರ್ತಾರೆ, ತೆಗಳೋರು ಒಂದು ಕಡೆ ಇರ್ತಾರೆ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಆ ಕಾಲದಲ್ಲೂ ಇದ್ರಲ್ಲ ಹೊಗಳೋರು ತೆಗಳೋರು. ಅದಕ್ಕೆ ಅವ್ರು ಅದಕ್ಕೆ ಎಷ್ಟು ಸಮಾಧಾನದ ಉತ್ತರ ಕೊಡ್ತಾರೆ ಅಂದರೆ, ಯಾರು ನಿಂದಿಸ್ತಾರೋ ಅವರು ನಮ್ಮ ಪಾಪವನ್ನು ತೆಗೆದುಕೊಳ್ತಾರಂತೆ, ಯಾರು ಹೊಗಳ್ತಾರೋ ಅವರು ನಮ್ಮ ಪುಣ್ಯವನ್ನು ಸಂಪಾದನೆ ಮಾಡ್ತಾರಂತೆ.
ಹಾಗಾಗಿ ನಾವು ನಿತ್ಯ ಮುಕ್ತರಾಗಿರ್ತೇವೆ ಅನ್ನುವಂಥದ್ದು ಬಸವಣ್ಣವರ ಆಶಯ. ಹಾಗೆಯೇ ಮತ್ತೊಂದು ಅಕ್ಕರ ಮಹಾದೇವಿಯರ ವಚನವನ್ನು ನೆನಪಿಸ್ಕೊಂಡ್ವಿ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಸಹಜವಾಗಿ ಇಲ್ಲಿ ಬಂದ ಮೇಲೆ ಹೊಗಳಿಕೆ ತೆಗಳಿಕೆ ಇದ್ದದ್ದೇ. ನಮ್ಮನ್ನು ಹೊಗಳಿದ್ರು ಅಂತ ಹೇಳಿ ಉಬ್ಬು ಬೇಕಾಗಿಲ್ಲ, ಚುಚ್ಚಿದ್ರು ತೆಗಳಿದ್ರು ಅಂತ ಹೇಳಿ ಕುಗ್ಗಬೇಕಾಗಿಲ್ಲ. ಅವೆರಡನ್ನೂ ಕೂಡ ಸಮಾನವಾಗಿ ನಿರ್ಲಿಪ್ತ ಭಾವನದಿಂದ ಸ್ವೀಕಾರ ಮಾಡಿದರೆ ಅದು ನಮ್ಮ ದೈಹಿಕ, ಮಾನಸಿಕ, ಬೌದ್ಧಿಕ, ನೈತಿಕ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ ಅನ್ನುವಂಥದ್ದು ಶರಣರ ಅಭಿಪ್ರಾಯ ಮತ್ತು ನಮ್ಮ ಅಭಿಪ್ರಾಯವೂ ಕೂಡ ಹೌದು. ಈ ನಿಟ್ಟಿನಲ್ಲಿ ಈಗ 73 ವರ್ಷಗಳು ಕಳೆದವು ಅಂತಂದರೆ ಇನ್ನು ಹತ್ತಿರ ಆದ್ವಿ ಅಂತ. ಯಾವುದಕ್ಕೆ? ಸಾವಿಗೆ. ಮನುಷ್ಯನ ಭಾಳ ಅಂದಾಜು ಅಂತ ಒಂದು 100 ವರ್ಷ ಬದುಕ್ಬೋದು. ಇನ್ನು 24 ವರ್ಷ ಉಳಿದು ಅಷ್ಟೇ. ಎಷ್ಟು? 24?
26.
26 ವರ್ಷ ಉಳಿದು. ಇದು ಆತ್ಮಾವಲೋಕನ ಮಾಡ್ಕೊಳ್ಳೋದು. ಹಂಗಾರೆ ನಾವು 74 ವರ್ಷ ಮಾಡಿದ್ದೇನು, ಮುಂದೆ ಮಾಡಬೇಕಾದದ್ದೇನು, ಪ್ರತಿಯೊಬ್ಬರು ಕೂಡ ಈ ರೀತಿ ಆಲೋಚನೆ ಮಾಡಬೇಕು. ಹುಟ್ಟಹಬ್ಬ ಆಚರಿಸ್ಕೊಳ್ಳೋದು ಅಂತಂದರೆ ನಮ್ಮನ್ನು ನಾವೇ ವಿಶ್ಲೇಷಣೆ ಮಾಡ್ಕೊಳ್ಳೋವಂಥದ್ದು. ನಾವು ಇದುವರೆಗೂ ಮಾಡಿದ ಕೆಲಸ ಕಾರ್ಯಗಳ ಬಗ್ಗೆ ಒಳ್ಳೇದು ಮಾಡಿದ್ದೆವೋ ಕೆಟ್ಟದ್ದು ಮಾಡಿದ್ದೆವೋ, ಕೆಟ್ಟದ್ದು ಮಾಡಿದರೆ ತಿದ್ಕೊಳ್ಳೋವಂಥದ್ದು, ಒಳ್ಳೇದು ಮಾಡಿದರೆ ಇನ್ನಷ್ಟು ಒಳ್ಳೆಯ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದು. ಈ ನಿಟ್ಟಿನಲ್ಲಿ ನಾವು ಯಾವಾಗಲೂ ಕೂಡ ಈ ಹುಟ್ಟುಹಬ್ಬ ಅಥವಾ ಇನ್ಯಾವುದೋ ಆಚರಣೆಗಳನ್ನು ಆಚರಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಜನರ ಜೊತೆಗೆ ಒಡನಾಟವನ್ನು ಇಟ್ಕೊಳ್ಳೋದೈತಲ್ಲ, ಅದೇ ನಿಜವಾದಂಥ ಸಂತೋಷ, ಸಂತೃಪ್ತಿ. ಆದರೆ ನಮ್ಮನ್ನು ಟೀಕೆ ಮಾಡಿದಷ್ಟು ಬೇರೆ ಯಾರನ್ನೂ ಟೀಕೆ ಮಾಡಿರಲಾರರು. ಕಾರಣ ಏನು ಅಂತಂದರೆ, ಹೊತ್ತು ಬಂದಂಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿ ಇದ್ದರೆ ಯಾರು ಯಾರನ್ನೂ ಟೀಕೆ ಮಾಡಲ್ಲ. ಒಂದು ಬದ್ಧತೆಯನ್ನು ಇಟ್ಕೊಂಡ್ರೆ ಟೀಕೆ ಮಾಡೋವಂಥವ್ರು ಇದ್ದೇ ಇರ್ತಾರೆ. ಈಗ ನಾವು ಇವತ್ತು ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಇದೆ. ವಚನ ದರ್ಶನ ಅಂತ ಇತ್ತೀಚೆಗೆ ಒಂದು ಪುಸ್ತಕ ಬಂದಿದೆ. ಬಹುಶಃ ನೀವು ಯಾರೋ ಆ ವಚನ ದರ್ಶನವನ್ನು ಇದ್ರ ಮಾಧ್ಯಮದಲ್ಲಿ ನೋಡಿರ್ಬೋದು. ಅದು RSS ಗುಂಪಿನವರು ಪ್ರಕಟ ಮಾಡಿರುವಂಥ ಒಂದು ಕೃತಿ. ಆ ಕೃತಿಗೆ ಸುಮಾರು ಒಂದು 35-40 ಸಾವಿರ ರೂಪಾಯಿ ಪ್ರಿಂಟ್ ಮಾಡಲಿಕ್ಕೆ ಖರ್ಚಾಗಿರ್ಬೋದು. ಆದರೆ ಅದೇ ಕೃತಿಯನ್ನು ಬಿಡುಗಡೆ ಮಾಡಲಿಕ್ಕೆ ಹತ್ತಾರು ಕಡೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು.
ಒಂದೊಂದು ಕಡೆ ಹೆಚ್ಚು ಕಡಿಮೆ ಒಂದೊಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಬೋದು ಬಿಡುಗಡೆ ಮಾಡಲಿಕ್ಕೆ. ಹಾಗಾದರೆ ಆ ಕೃತಿಯಲ್ಲಿ ಏನಿದೆ? ಅವ್ರು ಹೇಳುವಂಥದ್ದು 12ನೇ ಶತಮಾನದ ಬಸವಾದಿ ಶಿವಶರಣರ ತತ್ವ ಸಿದ್ಧಾಂತಗಳನ್ನು ಇದುವರೆಗೂ ಸರಿಯಾಗಿ ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಈ ಕೃತಿಯ ಮೂಲಕ ಸಮಾಜಕ್ಕೆ ಕೊಡ್ತಾ ಇದ್ದೇವೆ ಅಂತ. ಆದರೆ ಅದರಲ್ಲಿರುವಂಥ ಆರಂಭದ ಮುನ್ನುಡಿಯಿಂದ ಹಿಡಿದು ಮುಕ್ತಾಯದವರೆಗೂ 20 ಲೇಖನಗಳಿದ್ದಾವೆ. ಆ ಲೇಖನಗಳನ್ನು ಓದಿದರೆ ನಿಜವಾದ ಬಸವತತ್ವ ಪ್ರೇಮಿಗೆ ಅನಿಸೋದೇನು ಅಂದರೆ, ಇವರು ಬಸವತತ್ವಕ್ಕೆ ಎಲ್ಲೋ ಅಪಚಾರ ಎಸಗುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ. ಅದರ ಹಿನ್ನೆಲೆ ಏನೈತಿ ಅಂತ ನಾವೀಗ ಹೆಚ್ಚು ವಿವರಿಸೋಕ್ಕೆ ಹೋಗಲ್ಲ, ಅಲ್ಲಿ ಮಾತಾಡ್ತೀವಿ. ಅಲ್ಲಿ ಮುಖ್ಯವಾಗಿ ಅವ್ರು ಹೇಳೋದೇನು ಅಂತಂದರೆ, ಬಸವಣ್ಣ ಒಬ್ಬ ಭಕ್ತ, ಭಕ್ತಿಗೆ ಹೆಚ್ಚು ಮಹತ್ವವನ್ನು ನೀಡಿದಂಥವ್ರು. ಅವರು ಇವತ್ತೇನೇ ಸಿದ್ಧಾಂತ ತತ್ವಗಳನ್ನು ಕೊಟ್ಟಿದ್ದಾರೆ ಅಂತಂದ್ರೂ ಅವೆಲ್ಲವುಗಳಿಗೆ ಆಧಾರ ವೇದ, ಉಪನಿಷತ್ತು, ಪುರಾಣ, ಆಗಮ ಇತ್ಯಾದಿ ಸನಾತನ ಪರಂಪರೆಯ ಸಿದ್ಧಾಂತಗಳು ಅನ್ನೋದನ್ನು ಹೇಳಬೇಕಾಗಿದೆ ಅವರು. ಅದನ್ನೇ ಒಬ್ಬರು ಚಾಪೆ ಕೆಳಗೆ ನುಸಿದ್ರೆ ಇನ್ನೊಬ್ಬರು ರಂಗೋಲಿ ಕೆಳಗೆ ನುಸಿದ್ರು ಅಂತ ಹೇಳ್ತಾರಲ್ಲ, ಆ ರೀತಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಈ ನೆಲೆಯಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಕರ್ನಾಟಕದಲ್ಲಿ ಆ ಕೃತಿಯ ಬಗ್ಗೆ ಪ್ರತಿಭಟನೆ ಮತ್ತು ಅದನ್ನು ವಾಪಸ್ ಪಡಿಬೇಕು, ಸರ್ಕಾರ ಅದನ್ನು ನಿಷೇಧ ಮಾಡಬೇಕು ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ವೈಚಾರಿಕರು ಅನ್ನುವಂಥವ್ರು ಒಂದು ನೂರಾರು ಜನ ಒಂದು ಕಡೆ ಸೇರಿಕೊಂಡು ಇದ್ರ ಬಗ್ಗೆ ಸಮಗ್ರವಾದಂಥ ಚರ್ಚೆ ಮಾಡುವಂಥ ಕಾರ್ಯಕ್ರಮ ಈಗ ಬೆಳಗ್ಗೆ 10:30ಗೆ ಅಲ್ಲಿರೋದ್ರಿಂದ ನಾವು ಕೂಡ ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ನೀವೆಲ್ಲ ಬಂದಿರುವಂಥದ್ದು ತುಂಬ ಸಂತೋಷ. ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ನೀವು ಸಂಪಾದನೆ ಮಾಡುವಂತೆ ಆಗಲಿ. ಯಾವಾಗಲೂ ಜೀವನದಲ್ಲಿ ಒಂದು ನಿಷ್ಠೆ ಹಾಗೂ ತತ್ವಕ್ಕೆ ಬದ್ಧರಾಗಿ ನಡ್ಕೊಳ್ಳೋದು, ಜೊತೆಗೆ ನೈತಿಕತೆಯನ್ನು ಕಾಪಾಡಿಕೊಳ್ಳುವಂಥದ್ದು, ಇವು ನಿಮ್ಮ ಮುಂದಿನ ಆಶಯಗಳಾಗಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೀವಿ.